ನಾವು ಇವತ್ತು ಪತ್ರಕರ್ತರ ತಮ್ಮ ಮುಂದೆ ಬಂದಿದ್ದಾರೆ. ಕೆಲವು ಮಾಹಿತಿಗಳನ್ನ ತಮ್ಮ ಹತ್ರ ಹಂಚ್ಕೋಬೇಕು ಅಂತ ಬಂದಿದ್ದೀವಿ.
ನೀಡಿದ ಅವರು, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದು, ದೂರು ಕೊಟ್ಟ ವ್ಯಕ್ತಿಯ ಹಿನ್ನೆಲೆ ಏನು, ಆತ ಯಾರು ಎನ್ನುವ ಬಗ್ಗೆ ಮೊದಲು ತಿಳಿಯಬೇಕು. ಆರೋಪಿಸಿ ದೂರು ಕೊಟ್ಟಿರುವವರು ಡಾಕ್ಟರ್ ಶ್ರೀನಾಥ್ ಚೌಡಪ್ಪ ಎನ್ನುವ ವ್ಯಕ್ತಿ ಮೂಲತಃ ಹಾಸನ ಜಿಲ್ಲೆಯವನಲ್ಲ. ಈತನ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳೆಲ್ಲ ದಾಖಲಾಗಿರುವ ಬಗ್ಗೆ ದಾಖಲಾತಿ ಕೊಡಲಾಗುವುದು ಎಂದರು. ಡಾಕ್ಟರ್ ಶ್ರೀನಾಥ್ ನಾನಾ ರೀತಿ ಮೋಸಗಳನ್ನ ಮಾಡಿದ್ದು, ಪ್ರಮುಖವಾಗಿ ಕುರುಬ ಸಮಾಜದ ಹೆಣ್ಣು ಮಕ್ಕಳಿಗೆ ಕೆಲಸ ಕೊಡಿಸುವುದಾಗಿ ನಂಬಿಸಿ ಅವರನ್ನ ಅಕ್ರಮ ಬಂಧನದಲ್ಲಿಟ್ಟು ಮದುವೆಯಾಗಿರುವುದಾಗಿ ನಕಲಿ ದಾಖಲೆ ಸೃಷ್ಟಿಸಿರುವುದಾಗಿ ನೊಂದ ಹೆಣ್ಣು ಮಕ್ಕಳು ಎರಡ್ ಸಾವಿರದ ಹದಿನಾರರ ಮೇ ತಿಂಗಳಲ್ಲಿ ದಾವಣಗೆರೆ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ನಡೆಸಿದ ಪೊಲೀಸರು ಶ್ರೀನಾಥ್ ಚೌಡಪ್ಪ ಮೇಲಿನ ಆರೋಪಗಳು ತನಿಖೆಯಲ್ಲಿ ಸಾಕ್ಷಿ ಸಮೇತ ರುಜುವಾತಾಗಲಿದೆ ಎಂದು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ನ್ಯಾಯಾಲಯದ ಆವರಣದಲ್ಲಿ ಕುರುಬ ಸಮಾಜದ ಮಹಿಳೆ ಕುಳಿತಿರುವಾಗ ಅವಳೊಂದಿಗೆ ಅಸಭ್ಯ ವರ್ತನೆ ಮತ್ತು ಲೈಂಗಿಕವಾಗಿ ಸಹಕರಿಸದಿದ್ರೆ ನಿನ್ನ ಮತ್ತು ನಿನ್ನ ಕುಟುಂಬದವರ ಮರ್ಯಾದೆ ಹರಾಜು ಹಾಕುತ್ತೇನೆಂದು ಬೆದರಿಕೆ ಹಾಕಿರುವ ಬಗ್ಗೆ ಎರಡ್ ಸಾವಿರದ ಹದಿನೇಳು ಫೆಬ್ರವರಿ ತಿಂಗಳು ದೂರು ದಾಖಲಾಗಿರುವ ಸಂಬಂಧಿಸಿದ ವಿಚಾರಣೆ ನಡೆಸಿದ ಪೊಲೀಸರು ಆರೋಪಗಳು ಸಾಬೀತಾಗಿದೆ ಎಂದು ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸಿದ್ದು, ಇದಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ಶ್ರೀನಾಥ್ಗೆ ನಾನ್ ಬೇಲಬಲ್ ವಾರಂಟಿ ಜಾರಿ ಮಾಡಿರುತ್ತದೆ ಎಂದು ದೂರಿದರು. ಇಷ್ಟಲ್ಲದೆ ಇದೇ ಶ್ರೀನಾಥರು ಕುರುಬ ಸಮಾಜದ ಜಿಲ್ಲಾ ಪಂಚಾಯತ್ ಸದಸ್ಯ ಮತ್ತು ಇನ್ನೊಬ್ಬ ಮುಖಂಡರ ಮೇಲೆ ಮಾನವ ಕಳ್ಳ ಸಾಗಣೆ ಮತ್ತು ಹೆಣ್ಣು ಮಕ್ಕಳನ್ನ ವೇಶ್ಯಾವಾಟಿಕೆಗೆ ಬಳಸಿಕೊಳ್ಳುವ ಆರೋಪ ಹೊರಿಸಿರುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಘನ ನ್ಯಾಯಾಧೀಶರು ಲಿಖಿತ ಹೇಳಿಕೆಯ ಮೂಲಕ ಶ್ರೀನಾಥ್ ಅವರ ಉತ್ಪ್ರೇಕ್ಷೆಯಿಂದ ದೂರು ಸುಳ್ಳು ನೀಡಿ ಹಾಗೂ ಕಪೋಲಕಲ್ಪಿತ ಕೂಡಿರುತ್ತದೆ ಮತ್ತು ತನ್ನ ವಿರುದ್ಧ ದಾಖಲಾಗಿರುವ ದೂರುಗಳಿಂದ ನುಣುಚಿಕೊಳ್ಳಲು ವಿನಾಕಾರಣ ಆಪಾದನೆ ಮಾಡುತ್ತಿರುತ್ತಾನೆ ಎಂದು ಗೌರವಾನ್ವಿತ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಿಗೆ ಹೇಳಿಕೆ ನೀಡುತ್ತಾರೆ ಎಂದು ಹೇಳಿದರು. ಶ್ರೀನಾಥ್ ಕುರುಬ ಸಮಾಜದ ಐದು ಜನ ವ್ಯಕ್ತಿಗಳ ಮೇಲೆ ಕೆಪಿಜೆ ನಗರ ಪೊಲೀಸ್ ಠಾಣೆ, ದಾವಣಗೆರೆ ಇಲ್ಲಿ ದೂರು ದಾಖಲು ಮಾಡಿರುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಪೊಲೀಸರು ವಿಚಾರಣೆ ನಡೆಸಿ ಆರೋಪಗಳು ಸತ್ಯಕ್ಕೆ ದೂರವೆಂದು ಬಿ ರಿಪೋರ್ಟ್ ನೀಡಿ ಸದರಿ ಮೊಕದ್ದಮೆಯನ್ನ ಅಂತ್ಯಗೊಳಿಸಿರುತ್ತಾರೆ. ಇನ್ನು ಇದೇ ಶ್ರೀನಾಥ್ ಆರು ಜನ ಸಮಾಜದ ಮತ್ತು ಸಬ್ ರಿಜಿಸ್ಟ್ರಾರ್ ಚಾಮರಾಜಪೇಟೆ ಅವರ ಮೇಲೆ ಸುಳ್ಳು ಮೊಕದ್ದಮೆ ದಾಖಲಿಸಿರುತ್ತಾರೆ. ಇದೇ ಕೇಸಿಗೆ ಸಂಬಂಧಿಸಿದಂತೆ ಕರ್ನಾಟಕ ಉಚ್ಚ ನ್ಯಾಯಾಲಯವು ಸಬ್ ರಿಜಿಸ್ಟ್ರಾರ್ ಮೇಲಿನ ಆರೋಪಗಳು ಸುಳ್ಳೆಂದು ಪ್ರಕರಣವನ್ನು ವಜಾ ಮಾಡಿರುತ್ತದೆ ಎಂದು ಹಿಂದಿನ ಆರೋಪಗಳ ಬಗ್ಗೆ ಮಾಹಿತಿ ನೀಡಿದರು. ಎಷ್ಟೊಂದು ಕೇಸು ದಾಖಲಿಸಿದ್ರು ಹಾಸನಕ್ಕೆ ಬಂದು ನಮ್ಮ ಕುರುಬರ ಸಂಘದ ಅಧ್ಯಕ್ಷರ ವಿರುದ್ಧ ಇಲ್ಲಸಲ್ಲದ ಜಾಮೀನು ರಹಿತ ವಾರೆಂಟ್ ದೂರು ದಾಖಲು ಮಾಡಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕುರುಬ ಸಮಾಜದ ರಂಗನಾಥ್, ಸಿದ್ದೇಗೌಡ, ಪ್ರದೀಪ್, ಮಹೇಶ್ ಕುಮಾರ್ ಇತರರು ಉಪಸ್ಥಿತರಿದ್ದರು.